ತಾವರೆಕೆರೆಯಲ್ಲಿ ಭವ್ಯವಾದ ನೂತನ ಗ್ರಾಮ ಪಂಚಾಯಿತಿ ಕಟ್ಟಡ ಉದ್ಘಾಟಿಸಿದ ಶಾಸಕ ಟಿ.ಬಿ.ಜಯಚಂದ್ರ ಹಾಗೂ ಜಿಲ್ಲಾ ಪಂಚಾಯಿತಿ ಸಿಇಒ ಪ್ರಭು. ಗುರುವಾರ ತಾಲೂಕಿನ ತಾವರೆಕೆರೆ ಗ್ರಾಮದಲ್ಲಿ ಹೈಟೆಕ್ ಮಾದರಿಯಲ್ಲಿ ನರೇಗಾ ಸೇರಿದಂತೆ ವಿವಿಧ ಅನುದಾನಗಳನ್ನು ಬಳಸಿಕೊಂಡು ಸುಮಾರು 85 ಲಕ್ಷ ರು ವೆಚ್ಚದಲ್ಲಿ ಹೈಟೆಕ್ ಮಾದರಿಯಲ್ಲಿ ನಿರ್ಮಾಣವಾಗಿರುವ ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡ ಹಾಗೂ ವಾಣಿಜ್ಯ ಸಂಕೀರ್ಣವನ್ನು ಉದ್ಘಾಟಿಸಿ ಮಾತನಾಡಿದ್ದಾರೆ. ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾಗಿದ್ದಾಗ ಜಾರಿಗೆ ತಂದ ಉದ್ಯೋಗ ಖಾತ್ರಿ ಯೋಜನೆ ಇಡೀ ಪ್ರಪಂಚದಲ್ಲಿ ಮೆಚ್ಚುವಂತದ್ದು. ಮಹಾತ್ಮ ಗಾಂಧೀಜಿಯವರ ಕನಸು ಹಳ್ಳಿಗಳ ಅಭಿವೃದ್ಧಿಯಾದರೆ ರಾಮರಾಜ್ಯ ಸಾಧ್ಯ ಎಂಬುದು. ಈ ನಿಟ್ಟಿನಲ್ಲಿ ತಾವರೆಕೆರೆ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿ, ಪಿಡಿಒ ಹಾಗೂ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿಗಳು ಎಲ್ಲರೂ ಶ್ರಮ ವಹಿಸಿ ಉತ್ತಮ ರೀತಿಯಲ್ಲಿ ಗ್ರಾಮ ಪಂಚಾಯಿತಿ ಕಟ್ಟಡ ನಿರ್ಮಿಸಿ ಎಲ್ಲರಿಗೂ ಮಾದರಿಯಾಗಿದ್ದಾರೆ ಎಂದರು. ಜಿಲ್ಲಾ ಪಂಚಾಯಿತಿ ಸಿಇಒ ಪ್ರಭು ಮಾತನಾಡಿ, ಗ್ರಾಮ ಪಂಚಾಯಿತಿಗಳ ಸಮಗ್ರ ಆಡಳಿತದ ದೃಷ್ಟಿಯಿಂದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಶಾಲೆಗಳು, ಆಸ್ಪತ್ರೆಗಳು, ಅಂಗನವಾಡಿ ಕೇಂದ್ರಗಳು, ಇದರೊಂದಿಗೆ ಗ್ರಾಮಗಳ ಶುಚಿತ್ವ, ರಸ್ತೆ ಅಭಿವೃದ್ಧಿ, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಸೇರಿದಂತೆ ಇತರೆ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಬೇಕಾಗಿದೆ. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕವಿತಾ, ನಗರಸಭೆ ಅಧ್ಯಕ್ಷ ಜೀಶಾನ್ ಮೊಹಮ್ಮದ್, ಗ್ರಾಮೀಣ ಉದ್ಯೋಗ ಸಹಾಯಕ ನಿರ್ದೇಶಕರಾದ ಕನಕಪ್ಪ ಮೇಲಸಕ್ತಿ, ಸಹಾಯಕ ಕೃಷಿ ನಿರ್ದೇಶಕ ಎಚ್ ನಾಗರಾಜು, ಪೊಲೀಸ್ ಇನ್ಸ್ಪೆಕ್ಟರ್ ಚಂದ್ರಶೇಖರ್, ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಸೌಹಾರ್ದ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ತಿಮ್ಮಯ್ಯ, ಸದಸ್ಯರಾದ ರಾಜಮ್ಮ, ಸತ್ಯಭಾಮ, TCS Kumaranayaka, Manjamma, Raju, TC Nagarathnamma, Puttamma, PN Sushma, Yashodhara Gowda, ಮುಖಂಡರಾದ ಶಿವು ಚೆಂಗಾವರ, ಬಲರಾಮ್ ಸೇರಿದಂತೆ ಹಲವರು ಹಾಜರಿದ್ದರು.
ನಾನು ನಮ್ಮ ಪ್ರಭು ಮತ್ತು ಹರೀಶ್, ನಾಗರಾಜ್ ಈ ರೀತಿಯಾದಂಥ ರೀತಿಯಲ್ಲಿ ಅಧಿಕಾರಿಗಳಿದ್ದರೆ ಏನನ್ನು ಬೇಕಾದ್ರೂ ಸಾಧಿಸೋದಕ್ಕೆ ಸಾಧ್ಯ, ಸಾಧಿಸ್ಬೋದು. ಅದೇ ರೀತಿಯಾಗಿ ನಾನು ನಿಮ್ಮಲ್ಲಿರ್ತಕ್ಕಂಥ ಇಲ್ಲಿ PDOಗಳು ಎಲ್ಲರೂ ಕೂಡ ವಿನಂತಿ ಮಾಡ್ತೀನಿ, ಇದೇ ರೀತಿಯಾಗಿರ್ತಕ್ಕಂಥ ಹೆಚ್ಚು ಮಾನವ ದಿನಗಳನ್ನು ರಚಿಸುವ, ಅದು ಸೃಷ್ಟಿಸುವಂಥ ಕೆಲಸವನ್ನು ಮಾಡಿ ಇಂಥ ಒಳ್ಳೆ ಕೆಲಸಗಳನ್ನು ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ. ಇವತ್ತು ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೆದಿದೆ. ಈ ಕಾರ್ಯಕ್ರಮ ಮಾಧ್ಯಮದ ಸ್ನೇಹಿತರುಗಳಲ್ಲಿ ವಿನಂತಿ ಮಾಡ್ತೀನಿ, ಇದು ಇಡೀ ರಾಜ್ಯದ ಜನಕ್ಕೆ ಗೊತ್ತಾಗಬೇಕು. ನಾನು ಇಲ್ಲಿ ಹೋಗಬೇಕಾದಾಗ ಅದು ನಿದ್ದೆ ಮಾಡ್ತಿರ್ಲಿ, ಇಲ್ಲಿ ಬಂದು ತಾವರೆಕೆರೆ ಅಂತ ಬಂದ ತಕ್ಷಣ ಕಂಡುಬಿಡ್ತಿದ್ದೆ. ನನಗೆ ಇದು ನೋಡೋಕ್ಕೆ ಒಂದು ಖುಷಿ ಆಗ್ತಾಯಿತ್ತು. ಅಂಥ ಭವ್ಯವಾದಂಥ ಮಂದಿರ ಇವತ್ತು ಆ ಮಂದಿರದಲ್ಲಿ ನಮ್ಮ ಹೆಣ್ಮಕ್ಳೆಲ್ಲ ಕೂತ್ಕೊಂಡು ಕೆಲಸ ಮಾಡ್ತಾರಲ್ಲ, ನಮ್ಮ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಜನರೆಲ್ಲ ಬಂದು ಕೆಲಸ ಮಾಡ್ತಾರಲ್ಲ, ಅದು ಭಾಳ ಮೆಚ್ಚುಗೆ ಪಡ್ತಕ್ಕಂಥದ್ದು. ನನಗೆ ಇಷ್ಟೊತ್ತು ಮಾತಾಡ್ದಲ್ಲಿ ನಾನು ತುಂಬ ಮೆಚ್ಚುಗೆ ಆಗಿದ್ದು ಅಂದರೆ, ಈಗ ಮಾತಾಡಿದ್ರಲ್ಲ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ಅವರೆಲ್ಲರೂ ಕೂಡ, ನನ್ನ ಮನಸ್ಸಲ್ಲಿ ಒಂದಿತ್ತು, ಇದೇನಪ್ಪ ಜನವರಿ ಫೆಬ್ರವರಿಗೆ, ಫೆಬ್ರವರಿ ಮಾರ್ಚ್ಗೆ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಬರುತ್ತೆ, ಕ್ಯಾಂಡಿಡೇಟ್ಗಳನ್ನ ಎಲ್ಲಿ ಹುಡುಕೋದು ಅಂದ್ಕೊಂಡಿದ್ದೆ. ಇಲ್ಲಿ ಮಾತಾಡಿದವ್ರು ದಾಟಿ ನೋಡಿದ್ರೆ ಈ ತಾಲೂಕಾಗೋಷ್ಟು ಕ್ಯಾಂಡಿಡೇಟ್ಗಳೆಲ್ಲ ತಾವರೆಕೆರೆಗೆ ಇದ್ದಾರೆ. ಅಂಥ ಪ್ರತಿಭೆ ಇರತಕ್ಕಂಥ ಪ್ರತಿನಿಧಿಗಳನ್ನು ನೀವು ಪಡೆದಿದ್ದೀರಿ. ಅದು ಒಂದಾನೊಂದು ಕಾಲದಲ್ಲಿತ್ತು. ಹೆಣ್ಣು ಮಕ್ಕಳಿಗೆ ಆಡಳಿತ ಕೊಡಬೇಕಾದಾಗ ಅದರಿಂದ ಪ್ರಯೋಜನ ಆಗೋದಿಲ್ಲ ಅಂತ ವಾದ ಮಾಡ್ತಾ ಇರ್ತಕ್ಕಂಥದ್ದನ್ನು ಕೂಡ ನಾವು ನೋಡಿದ್ವಿ ವಿಧಾನಸಭೆಯಲ್ಲಿ. ಆದರೆ ಇವತ್ತು ನನಗನ್ನಿಸ್ತದೆ, ಅವ್ರು ಯಾರು ಹೆಣ್ಣು ಮಕ್ಕಳಿಗೆ ಆಡಳಿತ ವ್ಯವಸ್ಥೆನ ಆಗೋದಿಲ್ಲ, ಕುಸ್ತು ಹೋಗ್ತದೆ ಅಂತೇಳಿ ವಾದ ಮಾಡಿದಂಥವ್ರು ಅವ್ರು ನಿಜವಾಗ್ಲೂ ಕೂಡ ಸುಳ್ಳು ಅಂತಕ್ಕಂಥದ್ದು ಇವತ್ತು ನಮಗೆ ಅರ್ಥ ಆಗ್ತಾಯಿದೆ. ಇವತ್ತು ಬಹುಶಃ ಇವತ್ತು ಗ್ರಾಮದ ಆಡಳಿತವನ್ನು ಇವತ್ತು ಸಜ್ಜುಗೊಳಿಸ್ತಕ್ಕಂಥ ರೀತಿಯಲ್ಲಿ ಹೆಚ್ಚು ಹೆಚ್ಚು ಪರಿಣಾಮಕಾರಿಯಾಗಿ ಮಾಡುವಂಥ ಕೆಲಸವನ್ನು ಮಾಡಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ, ಇನ್ನು ಮುಂದೆನೂ ಕೂಡ ನನಗೆ ಪ್ರಭು ಯಾವಾಗಲೂ ಕೂಡ ಪ್ರಭು ಅಂದರೆ ಯಾರೋ ನೀವೇನು ಭಾಳ ಯಾವುದೋ ಊರಿನವ್ರು ಅಂತ ತಿಳ್ಕೊಬೇಡಿಲ್ಲ, ನಮ್ಮ ಪಕ್ಕದ ಊರಿನವರೇ. ಆ ಪ್ರಭು ಆತನ ಕ್ರಿಯಾಶೀಲತೆ, ಅದನ್ನು ಆಡಳಿತ ವರ್ಗದ ಮುಖೇನ ಅನುಷ್ಠಾನ, ಇವೆರಡೂ ಕೂಡ ಜೊತೆ ಜೊತೆಯಲ್ಲಿ ಹೋದಾಗ ಮಾತ್ರ ಇವತ್ತು ಅಭಿವೃದ್ಧಿಯನ್ನು ನಾವು ನೋಡೋದಕ್ಕೆ ಸಾಧ್ಯ ಆಗ್ತದೆ. ನಾನು ಈ ಸಂದರ್ಭದಲ್ಲಿ ಒಬ್ಬ ಅಧಿಕಾರಿನ ಹೊಗಳಿದ್ರೆ ತಪ್ಪಿಲ್ಲ. ನಾಗರಾಜನ್ನ ನಾನು ಭಾಳ ಹುಡುಗನಿಂದಲೂ ಗೊತ್ತು. ಅವನ ಕೆಲಸಕ್ಕೆ ಹೋಗಲ್ಲ ಅಂತ ಕೂತಿದ್ದ, ಬೈದು ಅವನ ಕೆಲಸಕ್ಕೆ ಕಳಿಸಿದೆ. ಬಹುಶಃ ಅವತ್ತು ಒಳ್ಳೆ ಕೆಲಸ ಮಾಡಿದೆ ಅಂತ ಅನಿಸುತ್ತೆ ನನಗೆ ಇವತ್ತು ಇದೆಲ್ಲ ಮಾಡಿರ್ತಕ್ಕಂಥದ್ದನ್ನು ನೋಡಿದಾಗ. ನಾನು ನಿಮಗೆ ಒಂದು ಇವತ್ತು ಹೇಳಿದ್ರು, ಇಲ್ಲಿ ಭಾಳ ಜನ PDOಗಳೆಲ್ಲರೂ ಕೂಡ ಇಲ್ಲಿದ್ದೀರಿ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷಗಳು, ಇತರೆ ಪಂಚಾಯತಿ ಅಧ್ಯಕ್ಷಗಳೆಲ್ಲರೂ ಕೂಡ ಬಂದಿದ್ದಾರೆ. ಈ ಮಾದರಿಯನ್ನು ನಾವು ಕೂಡ ಯಾಕೆ ಅನುಸರಿಸಬಾರ್ದು, ತಾವು ಯಾವ ರೀತಿಯಾಗಿ ಯಾಕೆ ಮಾಡಬಾರ್ದು ಅಂತಕ್ಕಂಥ ರೀತಿಯಲ್ಲಿ ನಿಮ್ಮ ಮನಸ್ಸಿನಲ್ಲಿ ಮೂಡಬೇಕು. ಆದ ರೀತಿಯಾದಂಥ ಕೆಲಸವನ್ನು ಮಾಡಿದಾಗ ಮಾತ್ರ ಇವತ್ತು ಮಹಾತ್ಮ ಗಾಂಧೀಜಿಯವರ ಕನಸು ಏನಿದೆ ಅದು ಹಳ್ಳಿಗಳ ರಾಜ್ಯ ರಾಮರಾಜ್ಯ ಆಗೋದಕ್ಕೆ ಸಾಧ್ಯ ಆಗ್ತದೆ. ನಾನು ಈ ಪಂಚಾಯತಿ ವ್ಯವಸ್ಥೆಯನ್ನು ಮೂರು ಥರ ವ್ಯವಸ್ಥೆ ಬಂತು. ಮೊದಲು ಪಂಚಾಯತ್ ಇತ್ತು, ಆಮೇಲೆ ಮಂಡಲ ಆಯಿತು, ಆಮೇಲೆ ಗ್ರಾಮ ಪಂಚಾಯತಿ ಆಯಿತು. ಈ ಮೂರು ವ್ಯವಸ್ಥೆಯನ್ನು ನೋಡಿರ್ತಕ್ಕಂಥವನು ಬಹುಶಃ ನಾನು ಒಬ್ಬನೇ ಶಾಸಕ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ನಾನು ನೋಡಿದ್ದೀನಿ ಮೂರನ್ನು ಕೂಡ. ಒಂದಕ್ಕೊಂದಕ್ಕೂ ಆಗ್ತಾ ಇರ್ತಕ್ಕಂಥ ವ್ಯತ್ಯಾಸಗಳೇನಿರ್ತಕ್ಕಂಥದ್ದು ಕೂಡ ನಾನು ಅರ್ಥ ಮಾಡ್ಕೊಂಡಿದ್ದೇನೆ. ಇವತ್ತು ನಾನು ಬಸವಲಿಂಗಪ್ಪನವ್ರನ್ನ ನೆನೆಸ್ಬೇಕಾಗ್ತದೆ. ಬಸವಲಿಂಗಪ್ಪನವರು ಗ್ರಾಮೀಣಾಭಿವೃದ್ಧಿ ಸಚಿವರಾಗಿ ಈ ಕಾನೂನನ್ನ ರಾಜೀವ್ ಗಾಂಧಿಯವರು ತಂದಂಥ ಆಡಳಿತ ವಿಕೇಂದ್ರೀಕರಣನ ಆ ಕಾನೂನ ಸಂವಿಧಾನ ಬದಲಾವಣೆ ಮಾಡಿ ಕಾನೂನು ತಂದಂಥ ಸಂದರ್ಭದಲ್ಲಿ ಈ ಶಾಸನವನ್ನು ರಚಿಸ್ತಕ್ಕಂಥ ಜವಾಬ್ದಾರಿಕೆ ಬಸವಲಿಂಗಪ್ಪನವ್ರ ಮೇಲೆ ಇತ್ತು. ನಾವೆಲ್ಲ ಬಸವಲಿಂಗಪ್ಪನವರಿಗೆ ಭಾಳ ಅತ್ಯಂತ ಹತ್ರದಲ್ಲಿದ್ದಂಥವ್ರು. ಗ್ರಾಮ ಪಂಚಾಯತಿ ವ್ಯವಸ್ಥೆ ಹೇಗಿರಬೇಕು ಅಂತಕ್ಕಂಥದ್ದನ್ನು ನಮ್ಮ ಹತ್ರ ಹುಡುಗರ ಹತ್ರ ಕೂತ್ಕೊಂಡು ತಿಳ್ಕೊಳ್ತಾ ಇದ್ರು.
ಮಾತಿಗಿಂತ ನಮ್ಮ ಕೃತಿ ಮಾತಾಡಬೇಕಾಗುತ್ತೆ. ಸೊ ಆ ರೀತಿಯ ಒಂದು ಕಾರ್ಯಕ್ರಮವನ್ನು ನಾವೆಲ್ಲ ಇವತ್ತು ಸಾಕ್ಷೀಕರಿಸ್ತಾ ಇದ್ದೇವೆ. ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾಗಿ ನನಗೆ ಬಹಳ ಹೆಮ್ಮೆ ಇದೆ. ಮಾನ್ಯ ಉಸ್ತುವಾರಿ ಸಚಿವರಾದ ಪರಮೇಶ್ವರ್ ಸರ್ ಆಗಲಿ, ಸಹಕಾರ ಸಚಿವರಾದ ರಾಜಣ್ಣ ಸಾಹೇಬ್ರಾಗಲಿ, ಜಯಚಂದ್ರ ಸಾಹೇಬ್ರಾಗಲಿ, ಇವರೆಲ್ಲ ತ್ರಿಮೂರ್ತಿಗಳು ಏನಿದ್ದಾರೆ ಇವರು ಹಾಗೂ ಉಳಿದ ಎಲ್ಲ ಶಾಸಕರುಗಳು, ಎಲ್ಲ ಚುನಾಯಿತ ಪ್ರತಿನಿಧಿಗಳು ಒಂದು ಸ್ವತಂತ್ರವಾದಂಥ ಅನುಷ್ಠಾನದ ಜವಾಬ್ದಾರಿಯನ್ನು ನಮ್ಮೆಲ್ಲ ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ಅದು ನನ್ನೊಬ್ಬನಿಗೆ ಅಂತ ನಾನು ಹೇಳೋದಿಲ್ಲ. ಮೊದಲನೇ ಹಂತಕ್ಕೆ ಅವರು ಬಂದು ಅವ್ರನ್ನ ಭೇಟಿ ಮಾಡಿದಾಗ ಫಸ್ಟ್ ಮಾತು ಸರ್ ಹೇಳಿದ್ದು, ಅತ್ಯಂತ ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡು ನಾವು NREGಯನ್ನು ಅನುಷ್ಠಾನ ಮಾಡಿದ್ವಿ ಆ ಕಾಲದ ಘಟ್ಟದಲ್ಲಿ. ಅದರ ಯೋಜನೆಯ ಸಿದ್ಧತೆಯಲ್ಲೂ ಕೂಡ ಅವರ ಕೊಡುಗೆ ಇದೆ ಅಂತ ನಾನು ಭಾವಿಸ್ತೇನೆ. ಆ ಒಂದು ಹಿನ್ನೆಲೆಯಲ್ಲಿ ಅವರು ಹೇಳಿದಂಥದ್ದು, ಅಂಥ ಒಂದು ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡು ಆ ಯೋಜನೆಯನ್ನು ನಾವು ರೂಪಿಸಿದ್ದೇವೆ. ತುಮಕೂರಿನಲ್ಲಿ ಅನುಷ್ಠಾನ ಗಟ್ಟಿಗೊಳಿಸಬೇಕಾಗಿದೆ ಅನ್ನೋ ಮಾತನ್ನು ಹೇಳಿದ್ರು. ಮೊನ್ನೆ ತಾನೇ ನಮ್ಮ ಆಯುಕ್ತರ ಒಂದು ರಿವ್ಯೂ ಆಯಿತು. ಇಡೀ ರಾಜ್ಯದಲ್ಲಿ ತುಮಕೂರು ಜಿಲ್ಲೆ ಮತ್ತೆ ಮೊದಲನೇ ಸ್ಥಾನದಲ್ಲಿ NREGನಲ್ಲಿ ಅನುಷ್ಠಾನದಲ್ಲಿದೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ಈ ವರ್ಷ ಸುಮಾರು 75 ಲಕ್ಷ ಮಾನವ ದಿನಗಳನ್ನು ಸೃಜನೆ ಮಾಡುವಂಥ ಒಂದು ಹಂತವನ್ನು ನಾವು ತಲುಪಿದ್ದೇವೆ. ಈಗಾಗಲೇ 55 ಲಕ್ಷ ಮಾಡಿದ್ದೀವಿ. ಇನ್ನೂ 20-25 ಲಕ್ಷ, 75ರಿಂದ 80 ಲಕ್ಷ ಸಾಧನೆ ಮಾಡ್ತೇವೆ. ಈ ಎಲ್ಲ ಸಾಧನೆಗೆ ಈ ರೀತಿಯ ಎಲ್ಲ ಪಂಚಾಯಿತಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ನಾನಾಗಲೇ ಹೇಳಿದಂತೆ ದೊಡ್ಡ ಮಟ್ಟದಲ್ಲಿ ಮಾನ್ಯ ಎಲ್ಲ ಹಿರಿಯ ಜನಪ್ರತಿನಿಧಿಗಳು, ಮಂತ್ರಿಗಳು, ಸಾಹೇಬರು ಇವರೆಲ್ಲ ಕಾರಣ. ಆದರೆ ತಳಮಟ್ಟದ ಅನುಷ್ಠಾನದಲ್ಲಿ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಎಲ್ಲ ಪ್ರೀತಿಯ PDOಗಳು ಹಾಗೂ ಕಾರ್ಯದರ್ಶಿಗಳು, ಲೆಕ್ಕಾಧಿಕಾರಿಗಳು, ಎಲ್ಲ ಪಂಚಾಯಿತಿಯ ಸಿಬ್ಬಂದಿಗಳು, EOಗಳು, ತಾಲೂಕು ಪಂಚಾಯತ್ನ ವ್ಯವಸ್ಥೆ, ಈ ರೀತಿ ಅನೇಕ ಕಾಣದ ಕೈಗಳು ಅವಕ್ಕೆ ಕೈ ಜೋಡಿಸ್ತಾ ಹೋಗ್ತಾ ಇರುತ್ತೆ. ಬಟ್ ಒಂದು ಖುಷಿ ವಿಚಾರ ಏನು ಅಂದರೆ, ನಿಮ್ಮೆಲ್ಲ ಪಂಚಾಯಿತಿಗಳಿಗೆ ಒಂದು ದೂರದೃಷ್ಟಿಯನ್ನು ನಾವು ಅಭಿವೃದ್ಧಿ ಅಧಿಕಾರಿಗಳಿಗೆ ಕೊಡಲಿಕ್ಕೆ ಸಾಧ್ಯ ಆಗಿದೆ. ಹೇಗೆ ಒಂದು ಪಂಚಾಯಿತಿಯನ್ನು ಸಮಗ್ರ ಆಡಳಿತದ ದೃಷ್ಟಿಯಿಂದ ನಾವು ನೋಡಬೇಕು ನೋಡಿ. ಪಂಚಾಯತ್ನಲ್ಲಿ ಇರೋದೇ 4 ವ್ಯವಸ್ಥೆ. ಒಂದು ಶಾಲೆಗಳು, 10ರಿಂದ 12 ಶಾಲೆ ಇದೆ, ಒಂದು 15 ಅಂಗನವಾಡಿ ಇದೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆದ್ದು, 1 ಅಥವಾ 2 ಉಪಕೇಂದ್ರಗಳು ಅಥವಾ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಆರೋಗ್ಯ ವ್ಯವಸ್ಥೆ ಇದೆ. ಅದು ಬಿಟ್ಟರೆ ಗ್ರಾಮ ಪಂಚಾಯತಿ. ಗ್ರಾಮ ಪಂಚಾಯತಿಯಲ್ಲಿ ನಾವು ಚರಂಡಿ ವ್ಯವಸ್ಥೆ, ರಸ್ತೆ ವ್ಯವಸ್ಥೆ, ಬೀದಿ ದೀಪ, ಶುದ್ಧ ಕುಡಿಯೋ ನೀರು, ಸ್ವಚ್ಛತೆ, ಈ 5 ಪಂಚಸೂತ್ರಗಳ ಅಡಿನಲ್ಲಿ ನಾವು ಗ್ರಾಮ ಪಂಚಾಯತಿಗಳಲ್ಲಿ ಕೆಲಸ ಮಾಡ್ತಾ ಇದ್ದೇವೆ.
ಆತ್ಮೀಯ ಸ್ನೇಹಿತರು, ಪೊಲೀಸ್ ಉಪನಿರೀಕ್ಷಕರು ಆದಂಥ ಶ್ರೀಯುತ ಚಂದ್ರಶೇಖರ್ ಅವರೇ, ಅತಿ ಮುಖ್ಯವಾಗಿ ಇಲ್ಲಿ ಕೂತಿರ್ತಕ್ಕಂಥ, ನಿಮ್ಮ ಎದುರಿಗೆ ಕೂತಿರ್ತಕ್ಕಂಥ 21 ಸದಸ್ಯರು, ನಾವೇನು ಅಧ್ಯಕ್ಷ ಉಪಾಧ್ಯಕ್ಷ ಬಿಟ್ಟು 19 ಸದಸ್ಯರು ಏನಿದ್ದಾರೆ ಅವರೆಲ್ಲರ ತೀರ್ಮಾನವೇ ನಾವೇನಾದರೂ ಒಂದಷ್ಟು ಸಾಧನೆ ಮಾಡಲಿಕ್ಕೆ ಸಾಧ್ಯ, ಅವರೆಲ್ಲ ಸಹಕಾರವೇ ನಾವೇನಾದರೂ ಒಂದಷ್ಟು ಸಾಧನೆ ಮಾಡಲಿಕ್ಕೆ ಸಾಧ್ಯ. ಎಲ್ಲರ ಹೆಸರು ತಗೊಳಕ್ ಹೋಗಲ್ಲ. ತಾವೆಲ್ಲರ ನಾವು ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ ಮಾಡ್ತಾ, ನಾನು ಪ್ರಥಮ ಬಾರಿಗೆ ಇಲ್ಲಿಗೆ ಬಂದಾಗ ಮೊದಲನೇ ಸಭೆಯಲ್ಲಿ ನಮ್ಮ ಎಲ್ಲ ಸದಸ್ಯರು ಇಲ್ಲಿಗೆ ಬಂದಾಗ ನನಗೆ ಮೇಳಕ್ಕೆ ಮೀಟಿಂಗ್ ಹೋಗೋಕೆ ಮುಂಚೆ, ಸರ್ ಇದು ತುಂಬ ಏನು ತರಲೆಕೆರೆ, ತಾವರೆಕೆರೆ ಅಲ್ಲ, ಇಲ್ಲಿ ಭಾಳ ಕಷ್ಟ ಕೆಲಸ ಮಾಡೋದು, ಇಲ್ಲಿ ಕೆಲಸಗಳೇ ಆಗೋದಿಲ್ಲ, ಅಭಿವೃದ್ಧಿಗಳೇ ಆಗೋದಿಲ್ಲ, ಏನೂ ಮಾಡಿಲ್ಲ, ನೀವು ಏನು ಮಾಡ್ತೀರೋ ಇಲ್ವೋ ಅನ್ನೋ ಒಂದು ಮಾತನ್ನು ಹೇಳಿದರು. ಆ ಮಾತನ್ನು ಕೇಳಿಸ್ಕೊಂಡು ಅವತ್ತು ಮೀಟಿಂಗ್ನಲ್ಲಿ ನಾನು ಮೊದಲಿಗೆ ಇಡೀ ನಮ್ಮ ಆಡಳಿತ ಮಂಡಳಿ ಕೂರಿಸ್ಕೊಂಡು ಕೇಳಿದಾಗ ಅವರೊಂದಷ್ಟು ಕನಸುಗಳನ್ನ ಬಿಚ್ಚಿಟ್ರು. ಅವ್ರು ಏನು ಅಸಮಾಧಾನ ಏನಿಲ್ಲ, ನೀವು ಏನು ತೀರ್ಮಾನ ತಗೊಂಡ್ರು ನಾವು ಅದಕ್ಕೆ ಬದ್ಧವಾಗಿರ್ತೀವಿ ಸರ್, ನಮ್ಗೆ ಇಷ್ಟು ಕೆಲಸ ಆಗಬೇಕು ಅಂತೇಳಿ. ನಾನು ಅವತ್ತೇ ಅವ್ರಿಗೆ ಮಾತು ಕೊಟ್ಟಿದ್ದೆ, ನಿಮ್ಮ ಏನು ಕನಸುಗಳಿದ್ದಾವೆ ಅವನ್ನ ಈಡೇರಿಸ್ಕೊಳ್ಳೋ ಶಕ್ತಿ ನಿಮ್ಮಲ್ಲೇ ಇದೆ, ನೀವು ಅದಕ್ಕೆ ತೀರ್ಮಾನ ತಗೊಂಡ್ರೆ ಖಂಡಿತವಾಗ್ಲೂ ಈಡೇರಿಸ್ಬೋದು ಅನ್ನೋ ಮಾತನ್ನು ನಾನು ಅವ್ರಿಗೆ ಕೊಟ್ಟಿದ್ದೆ. ಅವರು ಕೇಳಿದ್ದಿಷ್ಟೇ, ನಮಗೆ ಮೊದಲಿಗೆ ತಾವರೆಕೆರೆ ಒಂದು ಸ್ಮಶಾನದ ಜಾಗ ಮಾಡಬೇಕು, ಆ ಸ್ಮಶಾನ ಕಾಂಪೌಂಡ್ ಮಾಡಬೇಕು. ಎರಡನೇದು, ನಮ್ಮ ಗ್ರಾಮ ಪಂಚಾಯಿತಿಯ ಕಸ ವಿಲೇವಾರಿ ಸರಿಯಾಗಿ ನಡೀತಾ ಇಲ್ಲ, ಕಸ ವಿಲೇವಾರಿ ಘಟಕ ನಿರ್ಮಾಣ ಆಗಬೇಕು ಮತ್ತು ವೆಹಿಕಲ್ ರನ್ ಆಗಬೇಕು. ಮೂರನೇದು, ಎಲ್ಲ ಶಾಲೆಗಳಿಗೆ ಒಂದು ಬದ್ಧತೆಯಿಂದ ಕೆಲಸ ಮಾಡಬೇಕು, ಒಂದು ಕಾಂಪೌಂಡ್ ಶಿಕ್ಷಣಕ್ಕೆ ಕೊಡಬೇಕು ಅನ್ನೋ ಒಂದಂಥದ್ದು. ಅತಿ ಮುಖ್ಯವಾಗಿ ಅಂಗಡಿ ಮನೆಗಳೆಲ್ಲ ಶಿಥಿಲ ಆಗಿದ್ದಾವೆ, ಅದನ್ನು ನಾವು ತೆರವುಗೊಳಿಸ್ಬಿಟ್ಟು ಹೊಸ ಅಂಗಡಿ ಮಳಿಗೆ ನಿರ್ಮಾಣ ಮಾಡಬೇಕು. ಹಾಗೂ ಕೊನೆ ಅವರ ಆಸೆ, ಈ ಇವತ್ತೇನು ನಾವು ಲೋಕಾರ್ಪಣೆ ಮಾಡಿದ್ದೀವಿ, ಗ್ರಾಮ ಪಂಚಾಯತಿ ಒಂದು ಹೊಸ ಕಟ್ಟಡ ಮಾಡೋಕ್ಕೆ ಸಾಧ್ಯ ಆದರೆ ಮಾಡಿ ಸರ್ ಅಂತಲೇ ಅವರು ಹೇಳಿದ್ರು ಅವತ್ತು. ಈ ಇಷ್ಟು ಕೆಲಸಗಳನ್ನು ಕಳೆದ 2 ವರ್ಷದಲ್ಲಿ ಈ ನಮ್ಮ ಆಡಳಿತ ಮಂಡಳಿ ಸಾಕಾರಗೊಳಿಸಿದೆ. ಅದಕ್ಕೆ ಪ್ರಮುಖ ಕಾರಣ ಅವರೆಲ್ಲರ ಬದ್ಧತೆ. ಆ ನಿಟ್ಟಿನಲ್ಲಿ ಅವರು ಸಹಕಾರ ನೀಡಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಇವತ್ತೊಂದು ಸುಂದರವಾದಂತಹ ಗ್ರಾಮ ಪಂಚಾಯತಿ ಕಚೇರಿಯನ್ನು ನಿರ್ಮಾಣ ಮಾಡಿದ್ದೀವಿ. ಗ್ರಾಮ ಪಂಚಾಯತಿ ಕಚೇರಿ ಅನ್ನೋದು ಒಂದು ದೇವಸ್ಥಾನ ಇದ್ದಾಗೆ, ಇದು ಇಡೀ ಗ್ರಾಮೀಣ ಜನರ ಬದುಕನ್ನ ದಿಕ್ಕನ್ನ ಬದಲಾಯಿಸ್ತಕ್ಕಂಥ ಒಂದು ಕೇಂದ್ರ ಸ್ಥಾನ. ಆ ನಿಟ್ಟಿನಲ್ಲಿ ಆ ಜಾಗಕ್ಕೆ ಯಾರಾದರೂ ಬಂದರೆ ಒಂದು ಹಳ್ಳ, ಅದೊಂದು ಉತ್ಸಾಹ ಬರಬೇಕು, ಉಲ್ಲಾಸ ಬರಬೇಕು, ಮತ್ತೆ ಒಂದು ಅಲ್ಲಿ ಕೂತ್ರೆ ಅವ್ರಿಗೆ ಹೌದು ಇಲ್ಲಿ ನಮಗೊಂದು ಒಳ್ಳೆ ಸೇವೆ ಸಕಾಲದಲ್ಲಿ ಸಿಗ್ತದೆ ಮತ್ತು ನಮ್ಮ ಏನು ಬಡ ಜನರು ಗ್ರಾಮ ಪಂಚಾಯತಿ ಒಳಗೆ ಬಂದರೆ ಕೆಲಸಗಳು ಆಗ್ತದೆ ಅನ್ನೋ ಒಂದು ಭರವಸೆ ಮೂಡಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ತೀರ್ಮಾನ ಮಾಡಿ ಒಂದು ಬಿಲ್ಡಿಂಗ್ನ ಇವತ್ತು ಸಾಹೇಬ್ರ ಅಮೃತ ಹಸ್ತದಿಂದ ಉದ್ಘಾಟನೆ ಮಾಡಿದ್ದೀವಿ. ನಿಜವಾಗ್ಲೂ ಕೂಡ ಸಂತೋಷ ಆಗ್ತಕ್ಕಂಥದ್ದು ನಮ್ಮೆಲ್ಲ ನಿನ್ನೆ ಮೊನ್ನೆಯಿಂದ ಹಬ್ಬದ ವಾತಾವರಣ ನಮ್ಮ ಪಂಚಾಯಿತಿ ಎಲ್ಲ ನಮ್ಮ ಏನು ಆಡಳಿತ ಮಂಡಳಿಗೆ, ಹಾಗೆ ಈ ನಮ್ಮಲ್ಲಿ ಎದುರಿಗೆ ನಿಂತಿರ್ತಕ್ಕಂಥ ಎಲ್ಲರೂ, ವಿಶೇಷವಾಗಿ ನಾನು ಜ್ಞಾಪಿಸ್ಕೊಳ್ಳಬೇಕು ನಮ್ಮ NRLM ತಂಡ, MBK ಮತ್ತು ಅವ್ರ ತಂಡ ಎಲ್ಲ ವಿಚಾರದಲ್ಲೂ ಸಹಕಾರ ಕೊಡ್ತಕ್ಕಂಥ ಆ ತಂಡ ಖಂಡಿತವಾಗ್ಲೂ ಕೂಡ ನಮಗೆ ಈ ಒಂದು ಎಲ್ಲ ಕೆಲಸಗಳಿಗೆ ಸಹಕಾರ ನೀಡಿದೆ. ಆ ನಿಟ್ಟಿನಲ್ಲಿ ಆ ಸ್ತ್ರೀ ಶಕ್ತಿ ಏನಿದೆ ಅದರ ಸಹಕಾರನೂ ಕೂಡ ನಾವೆಲ್ಲರೂ ಪಡ್ಕೊಂಡಿದ್ದೀವಿ. ಮತ್ತು ವಿಶೇಷವಾಗಿ ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸುಮಾರು ಇಲ್ಲಿ ಕೂತಿರೋ ಒಂದು 60-70 ಮುಖಂಡರುಗಳಿದ್ದಾರೆ ಸರ್. ಅವರೆಲ್ಲರೂ ಕೂಡ ಯಾವಾಗಲೂ ನನಗೆ ನೈತಿಕ ಸ್ಥೈರ್ಯ ತುಂಬ್ತಾರೆ. ನೀವು ಏನೇ ಮಾಡಿ ಸರ್, ಒಳ್ಳೆ ಕೆಲಸ ಮಾಡಿ, ನಾವು ಯಾವುದೇ ಕಾರಣಕ್ಕೂ ನಿಮ್ಮ ಬೆನ್ನ ಹಿಂದೆ ಇರ್ತೇವೆ ಅನ್ನೋ ಮಾತನ್ನ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ನಮ್ಮ ಹಿರಿಯ ಮುಖಂಡರು ಎಲ್ಲ, ತಾವರೆಕೆರೆ ಆಗಿರ್ಬೋದು, ಮೊಸರುಕುಂಟೆ ಆಗಿರ್ಬೋದು, ಮೆಳೆಕುಂಟೆ ಆಗಿರ್ಬೋದು, ಗಜ್ಜಿರಳ್ಳಿ ಆಗಿರ್ಬೋದು, ಮಾರನ್ಗೆರೆ, ಮಾರನ್ಗೆರೆ ಗೌರಟ್ಟಿ, ಉಜ್ಜನಕುಂಟೆ ಎಲ್ಲ ಗ್ರಾಮದ ಸದಸ್ಯರುಗಳು, ಎಲ್ಲ ಗ್ರಾಮಸ್ಥರು, ವಿಶೇಷ ಗೌರವಾನ್ವಿತ ನಾಗರಿಕ ಬಂಧುಗಳು ನಮಗೆ ಬೆನ್ನೆಲುಬಾಗಿ ನಿಂತಿದ್ದೀರಿ. ತಮಗೆಲ್ಲರೂ ಕೂಡ, ಯಾಕೆಂದ್ರೆ ನಾವು ಇವೆಲ್ಲ ಸಾಧನೆ ಮಾಡೋದು ನಿಮ್ಮೆಲ್ಲ ಸಹಕಾರ ಕೊಟ್ಟರೆ ಅಷ್ಟೇ ಸಾಧ್ಯ. ನೀವು ಸಹಕಾರ ಕೊಟ್ಟಿರೋದ್ರಿಂದಲೇ ಒಂದಷ್ಟು ಕೆಲಸಗಳಾಗಿದ್ದಾವೆ. ಇನ್ನೂ ಬಹಳಷ್ಟು ಕ್ರಮಿಸಬೇಕಾದಂಥ ಕೆಲಸಗಳು ಇದ್ದಾವೆ. ನಾವೆಲ್ಲವೂ ಬದ್ಧತೆಯಿಂದ ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ಹೇಳ್ತಾ, ಹಾಗೆ ಈ ಒಂದು ಕಟ್ಟಡ ನಿರ್ಮಾಣ ಸಮಯದಲ್ಲಿ ನಮಗೆ ಹಲವಾರು ಜನ ಸಹಕಾರ ನೀಡಿದ್ದಾರೆ. ಮುಖ್ಯವಾಗಿ ಅದು ಮೈಲಾರಪ್ಪ ನಾನು ಹೇಳಿದೆ ಕಟ್ಕೊಟ್ಟಂಥವ್ರು. ಹಾಗೆ ಬೇರೆ ಬೇರೆ ಕೆಲಸಗಳನ್ನು ನಯಾಜ್ ಅಂತ ಹೇಳಿ ಒಬ್ಬರು ನಮಗೆ ಪೇಂಟಿಂಗು, ವೆಲ್ಡಿಂಗು ಆ ಕೆಲಸಗಳನ್ನ ಮಾಡಿಕೊಟ್ಟಂಥವ್ರಿಗೆಲ್ಲರನ್ನೂ ಕೂಡ ನಾನು ಇವತ್ತು ಜ್ಞಾಪಿಸ್ಕೊಳ್ತೇನೆ. ಹಾಗೆ ಕೆಲವು ದಾನಿಗಳು ಕೂಡ ಸಹಕಾರ ನೀಡಿದ್ದಾರೆ. ನಾವು ಅವರಿಗೆ ಈ ಒಂದು ಕಾರ್ಯಕ್ರಮದ ಅಂತಿಮ ಘಟ್ಟದಲ್ಲಿ ಒಂದು ಇದನ್ನು ಸನ್ಮಾನ, ಗೌರವನೀಯ ಸನ್ಮಾನವನ್ನು ಇಟ್ಕೊಳ್ತೀವಿ. ಹಾಗೆ ಎಲ್ಲ ನಮ್ಮ ಹಿರಿಯ ನಾಗರಿಕರೇನಿದ್ದಾರೆ ತಮಗೂ ಕೂಡ ಕಾರ್ಯಕ್ರಮದ ಕೊನೆ ಘಟ್ಟದಲ್ಲಿ ಒಂದು ಗೌರವನೀಯ ಒಂದು ಸನ್ಮಾನವನ್ನು ಇಟ್ಕೊಂಡಿದ್ದೀವಿ. ತಾವೆಲ್ಲರೂ ಕೂಡ ಸ್ವೀಕರಿಸಬೇಕು ಅನ್ನೋ ಮಾತನ್ನು ಹೇಳ್ತಾ, ಹಾಗೆ ಆ ವೆಂಕಟೇಶ್.